Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತಕ್ಕಂತಹ ಪಾಠದಲ್ಲಿದ್ದೇವೆ ಮತ್ತು ತ್ರಿಕೋನಮಿತಿ ಪ್ರಸ್ತಾವನೆಯ ಮೊದಲನೇ ಅಧ್ಯಾ ಅಭ್ಯಾಸವನ್ನ ಆಲ್ರೆಡಿ ನಾವು ಸಾಲ್ವ್ ಮಾಡಿ ಆಗಿದೆ. ನೀವೇನಾದ್ರೂ ಅದನ್ನ ನೋಡಿಲ್ಲ ಅನ್ನೋ ಹಾಗಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಿಂದಿನ ವಿಡಿಯೋಗಳ ಲಿಂಕ್ ಅನ್ನ ಕೊಡ್ತೇನೆ, ನೀವು ಅವುಗಳ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಹಿಂದಿನ ವಿಡಿಯೋಗಳನ್ನ ನೋಡ್ಕೋಬಹುದು, ಹೌದಾ? ಮತ್ತೆ ಹಿಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಬೆಲೆಗಳನ್ನ ಅಂದ್ರೆ ಆ, ಕೋನಗಳಿಗೆ, ನಿರ್ದಿಷ್ಟ ಕೋನಗಳಿಗೆ ಸಂಬಂಧಪಟ್ಟಂತೆ ತ್ರಿಕೋನಮಿತಿ ಬೆಲೆಗಳನ್ನ ವೇಗವಾಗಿ ಬರಿಬೇಕು ಅಂತಕ್ಕಂಥದ್ದನ್ನ ನಾನು ಆಲ್ರೆಡಿ ಟೇಬಲ್ ಬರೆಯೋದನ್ನ ಹೇಳ್ಕೊಟ್ಟಿದ್ದೀನಿ. ನೀವೇನಾದ್ರೂ ನೋಡಿಲ್ಲ ಅನ್ನೋದಾದ್ರೆ ಮೊದಲು ಅದನ್ನ ನೋಡ್ಬಿಟ್ಟು ಆಮೇಲೆ ಈ ವಿಡಿಯೋನ ನೋಡಿ. ಓಕೆ, ನಾವಿಲ್ಲಿ ಆ ತ್ರಿಕೋನಮಿತಿ ಪ್ರಸ್ತಾವನೆಯ ಎರಡನೇ ಅಭ್ಯಾಸವನ್ನ ಶುರು ಮಾಡೋಣ, ಹೌದಾ? ಸೊ ಎರಡನೇ ಅಭ್ಯಾಸದ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಪ್ರಶ್ನೆಗಳನ್ನ ಕೊಡಲಾಗಿದೆ. ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನೀವು ಬೆಲೆಗಳನ್ನ ಹಾಕ್ತಾ ಆ ಪ್ರಶ್ನೆಯ ಉತ್ತರವನ್ನ ಕಂಡುಹಿಡಿಬೇಕು, ಹೌದಾ? So look at the board, see here. ಮೊದಲನೇ ಪ್ರಶ್ನೆ ಏನು? ಸೈನ್ ಅರವತ್ತು ಡಿಗ್ರಿ ಕಾಸ್ ಮೂವತ್ತು ಡಿಗ್ರಿ ಪ್ಲಸ್ ಸೈನ್ ಮೂವತ್ತು ಡಿಗ್ರಿ ಕಾಸ್ ಅರವತ್ತು ಡಿಗ್ರಿ. ಮೊದಲಿಗೆ ನೀವು ತ್ರಿಕೋನಮಿತಿಯ ನಿರ್ದಿಷ್ಟ ಕೋನದ ಬೆಲೆಗಳನ್ನ ಸರಿಯಾಗಿ ಅರ್ಥಕೊಂಡಿರ್ಬೇಕು, ಸರಿ? ಸೊ ಈಗ ಸೈನ್ ಅರವತ್ತು ಡಿಗ್ರಿ ನಿಮಗದು ಗೊತ್ತಿಲ್ಲ ಅನ್ನೋದಾದ್ರೆ ಸ್ವಲ್ಪ ಟೇಬಲ್ ಅನ್ನ ಮುಂದಿಟ್ಕೊಂಡು ಮೊದಲಿನ ಕೆಲವು ಪ್ರಶ್ನೆಗಳನ್ನ ಅದನ್ನ ಬಳಸ್ಕೊಂಡು ಸಾಲ್ವ್ ಮಾಡಿ, ಆ ಅದನ್ ತದನಂತರ ಅವೆಲ್ಲ ಬರ್ತಿರ್ಬೇಕು. ಓಕೆ, ಸೈನ್ ಅರವತ್ತು ಡಿಗ್ರಿಯ ಬೆಲೆ ಎಷ್ಟು? ರೂಟ್ ಮೂರು ಡಿವೈಡೆಡ್ ಬೈ ಎರಡು, ಹೌದಾ? ಸೊ ಸೈನ್ ಅರವತ್ತು ಡಿಗ್ರಿಯ ಬೆಲೆ root three by two. Okay, into ಏನೂ ಇಲ್ಲ ಅಂದ್ರೆ ಮಧ್ಯದಲ್ಲಿ ಇಂಟು ಚಿಹ್ನೆ ಇರುತ್ತ. ಕಾಸ್ ಮೂವತ್ತು ಡಿಗ್ರಿ, ಕಾಸ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು? ಅದು ಕೂಡ ರೂಟ್ ತ್ರೀ ಬೈ ಟು, ಹೌದಾ? ಸೊ ಸೈನ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು? ಒನ್ ಬೈ ಟು, ಹೌದಾ? ಸೊ ಕಾಸ್ ಅರವತ್ತು ಡಿಗ್ರಿ, ಕಾಸ್ ಅರವತ್ತು ಡಿಗ್ರಿಯ ಬೆಲೆ ಕೂಡ ಎಷ್ಟು? One by two. Yes no? ನೋಡಿ ಇಲ್ಲ, root three into root three. Okay, ನಾನು ಆಲ್ರೆಡಿ ಹೇಳಿದ್ದೆ ನಿಮ್ಗೆ, ಯಾವುದೇ ರೂಟ್ ಬೆಲೆಗಳನ್ನ ಒಂದಕ್ಕೊಂದು ಗುಣಾಕಾರ ಮಾಡಿದಾಗ ಅದೇ ಬೆಲೆ ನಮಗ್ ಸಿಗುತ್ತಾ. ರೂಟ್ ಐದು ಇಂಟು ರೂಟ್ ಐದು ಐದು, ರೂಟ್ ಏಳು ಇಂಟು ರೂಟ್ ಏಳು ಏಳು, ನೆನಪಿದ್ಯಾ? ಸೊ ರೂಟ್ ಮೂರು ಇಂಟು ರೂಟ್ ಮೂರು ಮೂರು, ಎರಡು ಇಂಟು ಎರಡು ನಾಲ್ಕು, ಪ್ಲಸ್ ನೋಡಿ ಈ ಕಡೆ ಒಂದು ಇಂಟು ಒಂದು ಒಂದು, ಎರಡು ಇಂಟು ಎರಡು ನಾಲ್ಕು, ಹೌದಾ? ಸೊ ಈಗ ಮೂರು ಬೈ ನಾಲ್ಕು ಪ್ಲಸ್ ಒಂದು ಬೈ ನಾಲ್ಕು, ಎರಡರ ಲಸ, ಯಾಕಂದ್ರೆ ಇದು ಭಿನ್ನರಾಶಿಯ ಲಸ, ಹೌದಾ? ಸೊ ಛೇದಗಳು ಸಮ ಇದ್ದಾಗ ನೇರವಾಗಿ ಅಂಶಗಳನ್ನ ಕೂಡಿಸ್ತೀವಿ. ಅಂಶದಲ್ಲಿನ ಬೆಲೆ ಮೂರು ಮತ್ತು ಒಂದು, ಸೊ ಹಾಗಾಗಿ ಮೂರು ಪ್ಲಸ್ ಒಂದು, ಮೂರು ಪ್ಲಸ್ ಒಂದು ನಾಲ್ಕು ಡಿವೈಡೆಡ್ ಬೈ ನಾಲ್ಕು. ಸೊ ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಏನಾಗುತ್ತೆ? ನಾಲ್ಕು ನಾಲ್ಕು ಕ್ಯಾನ್ಸಲ್ ಆದ್ರೆ ಬೆಲೆ ಎಷ್ಟು? ಒಂದು. ಸೊ ಹಾಗಾದರೆ ಕೊಟ್ಟಿರುವ ಪ್ರಶ್ನೆಯ ಬೆಲೆ ಎಷ್ಟಾಯ್ತು?
ಒಂದು. ಅರ್ಥ ಆಯ್ತಾ? Okay, so will move to the second question. ಎರಡನೇ ಪ್ರಶ್ನೆ ನೋಡಿ, ಎರಡು ಟ್ಯಾನ್ ಸ್ಕ್ವೇರ್ ನಲವತ್ತೈದು ಕಾಸ್ ಸ್ಕ್ವೇರ್ ಮೂವತ್ತು ಮೈನಸ್ ಸೈನ್ ಸ್ಕ್ವೇರ್ ಅರವತ್ತು. ಸಿ, ಟ್ಯಾನ್ ಫೋರ್ಟಿ ಫೈವ್ ಬೆಲೆ ಗೊತ್ತಿರ್ಬೇಕು, ಕಾಸ್ ಮೂವತ್ತರ ಬೆಲೆ ಗೊತ್ತಿರ್ಬೇಕು, ಸೈನ್ ಅರವತ್ತರ ಬೆಲೆ ಗೊತ್ತಿರ್ಬೇಕು. ಅದಾದ ನಂತರ ಇಲ್ಲಿ ಸ್ಕ್ವಯರ್ ಇದೆ ಅನ್ನೋದನ್ನ ಮರೆಯೋ ಹಾಗಿಲ್ಲ, ವರ್ಗ, ಹೌದಾ? ಸೊ ಸಿ here, ಎರಡು ಇಂಟು ಟ್ಯಾನ್ ನಲವತ್ತೈದು, ಟ್ಯಾನ್ ನಲವತ್ತೈದರ ಬೆಲೆ ಎಷ್ಟು? ಒಂದು, ವರ್ಗ ಇದೆ. ಸೊ ಹಾಗಾಗಿ ಎರಡು ಇಂಟು ಒಂದರ ವರ್ಗ ಪ್ಲಸ್ ಇಲ್ಲಿ ನೋಡಿ ಕಾಸ್ ಮೂವತ್ತು. ಓಕೆ, ಕಾಸ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು ನೆನಪು ಮಾಡ್ಕೊಳ್ಳಿ, root three by two. Yes no? Root three by two the ವರ್ಗ, ಹೌದಾ? ಮೈನಸ್ ಸೈನ್ ಅರವತ್ತು, ಸೈನ್ ಅರವತ್ತು ಕೂಡ ಎಷ್ಟು? ರೂಟ್ ತ್ರೀ ಬೈ ಟು, ಹೌದಾ? Root three by two the square. ಇಲ್ಲಿ ನೋಡಿ, ಎರಡು ಇಂಟು ಒಂದರ ವರ್ಗ ಒಂದು ಪ್ಲಸ್ ಇಲ್ಲಿ ನೋಡಿ ರೂಟ್ ಮೂರು ಬೈ ಎರಡರ ವರ್ಗ. ಈ ವರ್ಗ ಅನ್ನೋದು ಅಂಶ ಮತ್ತು ಛೇದ ಎರಡಕ್ಕೂ ಕೂಡ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೌದಾ? ಸೊ ಹಾಗಾಗಿ ರೂಟ್ ಮೂರರ ವರ್ಗ ಮೂರು, ಯಾಕಂದ್ರೆ ಸ್ಕ್ವೇರ್ ಮತ್ತೆ ರೂಟ್ ಕ್ಯಾನ್ಸಲ್ ಆದ್ರೆ ಉಳಿತೆಷ್ಟು? ಮೂರು, ಹೌದಾ? ಕೆಳಗಡೆ ನೋಡಿ ಎರಡರ ವರ್ಗ, ಸೊ ಎರಡರ ವರ್ಗ ಎಷ್ಟಾಗುತ್ತ? ನಾಲ್ಕು, ಹೌದಾ? ಈ ಕಡೆ ಮೈನಸ್ ಚಿಹ್ನೆ, ರೂಟ್ ಮೂರರ ವರ್ಗ, ಸ್ಕ್ವೇರ್ ಮತ್ತೆ ರೂಟ್ ಕ್ಯಾನ್ಸಲ್ ಆದ್ರೆ ಉಳಿತೆಷ್ಟು? ಮೂರು, ಎರಡರ ವರ್ಗ ನಾವು. ಸ್ವಲ್ಪ ಆ ಪ್ರಶ್ನೆಯನ್ನ ನಾವು ಬೆಲೆಗಳ ಹಾಕಿದ ನಂತರ ಪ್ರಶ್ನೆಯನ್ನ ಒಂಚೂರು ನೀವು ಗಮನಿಸಿದ್ದೆ ಆದ್ರೆ ಇಲ್ಲಿ ನೋಡಿ, ಧನಾತ್ಮಕ ಮೂರು ಬೈ ನಾಲ್ಕು, ಋಣಾತ್ಮಕ ಮೂರು ಬೈ ನಾಲ್ಕು. So cancel each other. So ಎರಡೂ ಕೂಡ ಕ್ಯಾನ್ಸಲ್ ಆದ್ರೆ ಉಳಿತೆಷ್ಟು? ಎರಡು ಇಂಟು ಒಂದು ಎರಡು, ಹೌದಾ? ಸೊ ಈ ರೀತಿಯಾಗಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಕೊಟ್ಟಿರುವ ಪ್ರಶ್ನೆಗೆ ಅದರ ನಿರ್ದಿಷ್ಟ ಕೋನದ ಬೆಲೆಗಳನ್ನ ಹಾಕ್ತಾ ಅದನ್ನ ಸುಲಭೀಕರಿಸ್ತಾ ಹೋಗ್ಬೇಕು, ಹೌದಾ? ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಸ್, ಮೂರನೇ ಪ್ರಶ್ನೆ. ಸೊ ಇದು ಮೂರನೇ ಪ್ರಶ್ನೆ ಒಂಚೂರು ದೊಡ್ಡದಾಗಿರ್ತಕ್ಕಂತಹ ಪ್ರಶ್ನೆ ಮತ್ತೆ ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆ ಕೂಡ ಹೌದು. ಕಾಸ್ ನಲವತ್ತೈದು ಡಿವೈಡೆಡ್ ಬೈ ಸೀಕ್ ಮೂವತ್ತು ಪ್ಲಸ್ ಕೊಸೆಕ್ ಮೂವತ್ತು. ನಾನು ನಿಮಗೆ ಅರ್ಥ ಆಗ್ಲಿ ಅಂತ ಬೆಲೆಗಳನ್ನ ಇಲ್ಲಿ ಬರ್ದಿದ್ದೀನಿ. ಸೊ ಕಾಸ್ ನಲವತ್ತೈದರ ಬೆಲೆ ಎಷ್ಟು? One by root two. Sec ಮೂವತ್ತು ಎರಡು ಬೈ ರೂಟ್ ಮೂರು, ಕೊಸೆಕ್ ಮೂವತ್ತು ಡಿಗ್ರಿ ಎರಡು, ಹೌದಾ? ಸೊ ಇಲ್ಲಿ ನೋಡಿ, ನಾವೇನ್ ಮಾಡೋಣ, ಮೊದ್ಲು ಬೆಲೆಗಳನ್ನ ಹಾಕ್ತಾ ಸುಲಭೀಕರಣ ಮಾಡ್ತಾ ಹೋಗೋಣ, ಹೌದಾ? ಪ್ರಶ್ನೆ ಏನು? ಪ್ರಶ್ನೆ ನೋಡಿ, ಕಾಸ್ ನಲವತ್ತೈದು, ಕಾಸ್ ನಲವತ್ತೈದರ ಬೆಲೆ ಎಷ್ಟು? One by root two. So here ನೋಡಿ, one by root two whole divided by, ಸ್ವಲ್ಪ ಛೇದವನ್ನ ಗಮನಿಸಿ, ಸೀಕ್ ಮೂವತ್ತು ಡಿಗ್ರಿ. ಸೀಕ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು? ಎರಡು ಬೈ ರೂಟ್ ಮೂರು. ಸೊ ಸಿ here, ಎರಡು ಬೈ ರೂಟ್ ಮೂರು ಪ್ಲಸ್ ಕೊಸೆಕ್ ಮೂವತ್ತು. ಕೊಸೆಕ್ ಮೂವತ್ತರ ಬೆಲೆ ಎಷ್ಟು? ಎರಡು. ಸೊ ನಾನು ಅದನ್ನ ಎರಡು ಬೈ ಒಂದು ಅಂತ ಹೇಳಿ ಬರೀತೀನಿ, ಯಾಕಂತ ಹೇಳಿದ್ರೆ ನನಗೆ ಭಿನ್ನರಾಶಿಯ ಸುಲಭೀಕರಣ ಮಾಡ್ಕೊಳ್ಳಿಕ್ಕೆ ಸರಳ ಆಗುತ್ತೆ, ಹೌದಾ? ಸೊ ಈಗ ನೀವು ಒಂಚೂರು ಪ್ರಶ್ನೆಯನ್ನ ಗಮನಿಸಿದ್ದೇ ಆದ್ರೆ, ಸೊ ಇಲ್ಲಿ ನೋಡಿ, ನಾನೇನ್ ಮಾಡ್ತೀನಿ, ಅಂಶದಲ್ಲಿ ಯಾವುದೇ ಬದಲಾವಣೆಯನ್ನ ಸದ್ಯಕ್ಕೆ ನಾನು ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಅಂಶದಲ್ಲಿ ಒನ್ ಬೈ ರೂಟ್ ಟೂ ಬಿಟ್ರೆ ಬೇರೆ ಯಾವ ಬೆಲೆ ಕೂಡ ಇಲ್ಲ. ಆದ್ರೆ ನೀವು ಯಾವಾಗ ಛೇದವನ್ನ ನೋಡ್ತೀರಿ, ಛೇದವನ್ನ ಸ್ವಲ್ಪ ಗಮನ ಇಟ್ಟು ನೋಡಿ, ಇಲ್ಲೇ ಭಿನ್ನ ರಾಶಿಯ ಸಂಕಲನ ಇದೆ. ಸೊ ಹಾಗಾಗಿ ಮೊದಲು ಭಿನ್ನ ರಾಶಿಯ ಸಂಕಲನವನ್ನ ಮಾಡಿ ಅದನ್ನ ಸುಲಭೀಕರಣ ಮಾಡ್ಕೊಳ್ಳೋಣ. ಸೊ ಅಂಶವನ್ನ one by root two, okay, ಛೇದದ ಲಸ ಅ, ಛೇದದ ಲಸ ನೋಡಿ ರೂಟ್ ಮೂರು ಮತ್ತು ಒಂದು, ಹೌದಾ? ಛೇದದ ಲಸ ಅ ಏನಾಗುತ್ತಾ? ರೂಟ್ ಮೂರು, ಹೌದಾ? ಸೊ ಇಲ್ಲಿ ನಾನೇನ್ ಮಾಡ್ತೀನಿ, ರೂಟ್ ಮೂರ್ ಇರೋದ್ರಿಂದ ಒಂದರಿಂದ ಗುಣಾಕಾರ ಮಾಡ್ತೀನಿ, ಹೌದಾ? ಸೊ ಈ ಕಡೆ ಭಾಗದಲ್ಲಿ ಒಂದ್ ಇರೋದ್ರಿಂದ ರೂಟ್ ಮೂರರಿಂದ ಗುಣಾಕಾರ ಮಾಡ್ತೀನಿ, ಹೌದಾ? ಸೊ ಈಗ ಏನಾಗುತ್ತಾ, ಎರಡು ಇಂಟು ಒಂದು ಎರಡು, ಎರಡು ಇಂಟು ರೂಟ್ ಮೂರು ಎರಡು ರೂಟ್ ಮೂರು, ಹೌದಾ? ಸೊ ಈ ರೀತಿ ನಾನು ಅದನ್ನ ಸುಲಭೀಕರಣ ಮಾಡ್ಬೋದು. ಈಗ ನೀವು ಒಂಚೂರು ಪ್ರಶ್ನೆಯನ್ನ ನೋಡಿದ್ರೆ ಅಂಶ ಕೂಡ ಭಿನ್ನರಾಶಿ, ಛೇದ ಕೂಡ ಭಿನ್ನರಾಶಿ. ಏನ್ ಮಾಡ್ಬೇಕೀಗ ನಿಮಗ್ ಗೊತ್ತು, ಈ ಅಂಶದ ಛೇದ, ಹೌದಾ? ಅಂಶದ ಛೇದ ಛೇದಕ್ಕೆ ಬರುತ್ತ, ಛೇದದಲ್ಲಿನ ಛೇದ ಅಂಶಕ್ಕೆ ಹೋಗುತ್ತ. ಇದನ್ನ ನೀವು ಯಾವಾಗ್ಲೂ ಕೂಡ ನೆನ್ಪಿಟ್ಕೋಬೇಕು. ಯಾವಾಗ ಒಂದು ಭಿನ್ನರಾಶಿಯ ಅಂಶ ಕೂಡ ಭಿನ್ನರಾಶಿ ಮತ್ತು ಛೇದ ಕೂಡ ಭಿನ್ನರಾಶಿ ಇದ್ದಾಗ ಅಂಶದ ಛೇದ ಕೆಳಗಡೆ ಬರುತ್ತೆ, ಛೇದದ ಛೇದ ಮೇಲ್ಗಡೆ ಹೋಗುತ್ತೆ, ಹೌದಾ? ಸೊ ಈಗ ಪ್ರಶ್ನೆ ಏನಾಗಿ ಬದಲಾವಣೆ ಆಗುತ್ತಾ ಇಲ್ಲಿ ನೋಡಿ. ಸೊ ರೂಟ್ ಮೂರು ಮೇಲ್ಗಡೆ ಹೋಗುತ್ತೆ, ಅಂದ್ರೆ ಒಂದು ಇಂಟು ರೂಟ್ ಮೂರ್ ಆಗುತ್ತೆ, ಹೌದಾ? ಸೊ ಒಂದು ಇಂಟು ರೂಟ್ ಮೂರು ಅಂತ ಹೇಳಿದ್ರೆ ಅದು ಜಸ್ಟ್ ರೂಟ್ ಮೂರು. ಈ ರೂಟ್ ಎರಡು ಕೆಳಗಡೆ ಬರುತ್ತೆ, ಈ ಈ ತರ ಜೊತೆ ಗುಣಾಕಾರ ಆಗುತ್ತೆ. ಸೊ ಹಾಗಾಗಿ ಕೆಳಗಡೆ ಏನ್ ಸಿಗುತ್ತೆ ನಮಗ? ರೂಟ್ ಎರಡು ಇಂಟು ಎರಡು ಪ್ಲಸ್ ಎರಡು ರೂಟ್ ಮೂರು, ಹೌದಾ? ಸೊ ಈ ರೀತಿಯಾಗಿ ನಮಗ್ ಸಿಗುತ್ತೆ. ಇದನ್ನ ಸುಲಭೀಕರಣ ಮಾಡ್ತಾ ಹೋಗೋಣ. ಸೊ ರೂಟ್ ಮೂರು ಡಿವೈಡೆಡ್ ಬೈ ಈ ಹೊರಗಡೆ ಇರ್ತಕ್ಕಂಥ ಬೆಲೆಯನ್ನ ನಾನು ಒಳಗಿನ ಎರಡು ಬೆಲೆಗಳಿಗೆ ಗುಣಾಕಾರ ಮಾಡ್ಬೇಕು, ಹೌದಲ್ವಾ? ಸೊ here ಎರಡು ಇಂಟು ರೂಟ್ ಎರಡು, ಎರಡು ರೂಟ್ ಎರಡು, ಎರಡು ರೂಟ್ ಎರಡು ಪ್ಲಸ್ ಎರಡು ರೂಟ್ ಮೂರು ಇಂಟು ರೂಟ್ ಎರಡು. ನಿಮಗ್ ಗೊತ್ತು, ನಾವು ಯಾವಾಗ ಅಭಾಗಲಬ್ಧ ಸಂಖ್ಯೆಗಳ ಗುಣಾಕಾರವನ್ನ ಮಾಡ್ತೀವಿ, ಪೂರ್ಣ ಸಂಖ್ಯೆಯೊಂದಿಗೆ ಪೂರ್ಣ ಸಂಖ್ಯೆಯನ್ನ ಗುಣಿಸ್ತೀವಿ, ಮತ್ತೆ ಅಭಾಗಲಬ್ಧ ಸಂಖ್ಯೆಯೊಂದಿಗೆ ಅಭಾಗಲಬ್ಧ ಸಂಖ್ಯೆಯನ್ನೇ ಗುಣಾಕಾರ ಮಾಡ್ತೀವಿ, ಹೌದಲ್ವಾ? ಸೊ ಹಾಗಾದ್ರೆ ಇಲ್ಲಿ ನೋಡಿ, ಎರಡು ಇಂಟು ಒಂದು, ಇಲ್ಲಿ ಏನೂ ಇರ್ಲಿಲ್ಲ ಅಂದ್ರೆ ಒಂದ್, ಅಲ್ಲಿ ಒಂದಿರುತ್ತ. ಎರಡು ಇಂಟು ಒಂದು ಎರಡು, ರೂಟ್ ಎರಡು ಇಂಟು ರೂಟ್ ಮೂರು ಏನಾಗುತ್ತ? ರೂಟ್ ಆರು, ಹೌದಲ್ವಾ? So simple. ಈಗ ಇಷ್ಟಾದ ನಂತರ ನೀವು ಇಷ್ಟೇ ಆನ್ಸರ್ ಆಗಿ ಬರೆಯುವ ಹಾಗಿಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಛೇದವನ್ನ ಚೂರು ಗಮನಿಸಿ. ಛೇದ ಒಂದು ಅಭಾಗಲಬ್ಧ ಸಂಖ್ಯೆ, ಹೌದಾ? ಸೊ ನಿಮಗ್ ಗೊತ್ತಿರುವ ಹಾಗೆ ನಾವು ಒಂಬತ್ತನೇ ತರಗತಿಯ ಮೊದಲನೇ ಪಾಠದಲ್ಲಿ ಆಲ್ರೆಡಿ ಕಲ್ತಾಗಿದೆ, ನಮ್ಮ ಭಿನ್ನ ರಾಶಿಯ ಛೇದ ಯಾವಾಗಲೂ ಕೂಡ ಅಭಾಗಲಬ್ಧ ಸಂಖ್ಯೆ ಆಗಿರುವ ಹಾಗಿಲ್ಲ. ಸೊ ಹಾಗಾದ್ರೆ ಇಲ್ಲಿ ಅಭಾಗಲಬ್ಧ ಸಂಖ್ಯೆಯನ್ನು ಕೂಡ ನಾವು ಇಡುವ ಹಾಗಿಲ್ಲ. ಸೊ ಇದನ್ನ ನಾವೇನ್ ಮಾಡ್ಬೇಕು? ಅಕರಣೀಕರಿಸ್ಬೇಕು, ಹೌದಾ? ಸೊ ಯಾವ ರೀತಿಯಾಗಿ ಅಕರಣೀಕರಿಸ್ಬೇಕು? ರೂಟ್ ಮೂರು ಡಿವೈಡೆಡ್ ಬೈ ಎರಡು ರೂಟ್ ಎರಡು ಪ್ಲಸ್ ಎರಡು ರೂಟ್ ಆರು. ಸೊ ನೆನಪಿದೆ ಅಂತ ಅನ್ಕೋತೀನಿ. ಛೇದದ ಅಕರಣೀಕರಿಸುವಿಕೆ, ಛೇದದ ಬೆಲೆಗಳೊಂದಿಗೇನೆ ಗುಣಾಕಾರ ಮಾಡಬೇಕು, ಆದ್ರೆ ಚಿಹ್ನೆಯನ್ನ ಬದಲಾಯಿಸಬೇಕು. ಸೊ ಇಲ್ಲಿ ಏನ್ ಸಿಗುತ್ತಾ? ಎರಡು ರೂಟ್ ಎರಡು ಮೈನಸ್ ಎರಡು ರೂಟ್ ಆರು ಡಿವೈಡೆಡ್ ಬೈ ಎರಡು ರೂಟ್ ಎರಡು ಮೈನಸ್ ಎರಡು ರೂಟ್ ಆರು, ಹೌದಾ? ಸೊ ಈಗ ಚೂರು ಗಮನಿಸಿ, ರೂಟ್ ಮೂರರ ಜೊತೆ ಇದನ್ನ ಗುಣಾಕಾರ ಮಾಡ್ಬೇಕು ನಾನು. ಸೊ ಹಾಗಾಗಿ ನಾನೇನಂತ ಬರಿತೀನಿ? ರೂಟ್ ಮೂರು ಇಂಟು ಬ್ರಾಕೆಟ್ ಎರಡು ರೂಟ್ ಎರಡು ಮೈನಸ್ ಎರಡು ರೂಟ್ ಆರು ಹೋಲ್ ಡಿವೈಡೆಡ್ ಬೈ ಛೇದವನ್. ಛೇದವನ್ನ ಒಂಚೂರ ಗಮನಿಸಿ. ಯಾವಾಗೇ ಆಗ್ಲಿ ನಾವು ಅಕರಣೀಕಾರ ಮಾಡ್ಬೇಕಾದ್ರೆ ಛೇದವನ್ನ ಗಮನಿಸಿದ್ರೆ ಛೇದ ಯಾವಾಗ್ಲೂ ಕೂಡ A plus B into A minus B ರೂಪದಲ್ಲೇ ಇರುತ್ತ. ಸೊ ನಮಗ್ ಗೊತ್ತಿರೋ ಪ್ರಕಾರ A plus B into A minus B is equal to A square minus B square. ಅಂದ್ರೆ ಎದ ಸ್ಥಾನದಲ್ಲಿ ಎರಡು ರೂಟ್ ಎರಡು, ಬಿ the ಸ್ಥಾನದಲ್ಲಿ ಎರಡು ರೂಟ್ ಆರು, ಹೌದಾ? So A square minus B square, ಎರಡು ರೂಟ್ ಎರಡರ ವರ್ಗ ಮೈನಸ್ ಎರಡು ರೂಟ್ ಆರರ ವರ್ಗ, ಹೌದಾ? ಸೊ ಈಗ ಛೇದ ಅಂಶವನ್ನ ಸುಲಭೀಕಾರ ಮಾಡಿ. ಸೊ ಇದರೊಟ್ಟಿಗೆ ಇದನ್ನ ಗುಣಾಕಾರ ಮಾಡಬೇಕು, ಇದರೊಟ್ಟಿಗೆ ಇದನ್ನು ಕೂಡ ಗುಣಾಕಾರ ಮಾಡಬೇಕು. ಇಲ್ಲೇ ನಾವು ಅಭಾಗಲಬ್ಧ ಸಂಖ್ಯೆಗಳ ಗುಣಾಕಾರವನ್ನ ಮಾಡಬೇಕು. ಎರಡು ಇಂಟು ಒಂದು ಎರಡು, ರೂಟ್ ಮೂರು ಇಂಟು ರೂಟ್ ಎರಡು ರೂಟ್ ಆರು, ಎಸ್ ನೋ? ಮೈನಸ್ ನೋಡಿ, ಎರಡು ಇಂಟು ಒಂದು ಎರಡು, ಮೂರು ಇಂಟು ಆರು ಹದಿನೆಂಟು, ಹೌದಲ್ವಾ? ಸೊ ಡಿವೈಡೆಡ್ ಬೈ ನೋಡಿ, ಈಗ ಈ ಮೇಲ್ಗಡೆಯ ವರ್ಗ ಈ ಎರಡೂ ಬೆಲೆಗಳಿಗೆ ಸಂಬಂಧಪಟ್ಟದ್ದು. ಎರಡು ರೂಟ್ ಎರಡು ಅಂದ್ರೆ ಬೆಲೆ ಏನು, ಎರಡು ಇಂಟು ರೂಟ್ ಎರಡು ಅಂತ ಹೇಳಿ, ಹೌದಾ? ಏನೂ ಇಲ್ಲ ಅಂತ ಹೇಳಿದ್ರೆ ಅವುಗಳ ನಡುವೆ ಇರ್ತಕ್ಕಂಥ ಚಿಹ್ನೆ ಯಾವುದು? ಗುಣಾಕಾರ ಚಿಹ್ನೆ, ಹೌದಾ? ಸೊ ನಾವು ಯಾವಾಗ ಈ ವರ್ಗವನ್ನ ತಗೋತೀವಿ, ವರ್ಗ ಎರಡೂ ಬೆಲೆಗಳಿಗೂ ಕೂಡ ಸಂಬಂಧ ಇರ್ತಕ್ಕಂಥದ್ದು. ಸೊ ಹಾಗಾಗಿ ನಾನು ಇದನ್ನ ಏನಂತ ಬರಿತೀನಿ? ಎರಡರ ವರ್ಗ ಇಂಟು ರೂಟ್ ಎರಡರ ವರ್ಗ. ಇದನ್ನ ಏನಂತ ಬರಿತೀನಿ? ಎರಡರ ವರ್ಗ ಇಂಟು ರೂಟ್ ಆರರ ವರ್ಗ, ಹೌದಾ? ಸೊ ನೋಡಿ ಇಲ್ಲಿ ಎರಡು ರೂಟ್ ಆರು ಎರಡು ರೂಟ್ ಹದಿನೆಂಟನ್ನ ನಾನು ಒಂಬತ್ತು ಇಂಟು ಎರಡು ಅಂತ ಹೇಳಿ ಬರಿತೀನಿ. ಯಾಕೆ ಒಂಬತ್ತು ಇಂಟು ಎರಡು ಅಂತ ಹೇಳಿ ಬರಿತಿದ್ದೀನಿ ಅಂದ್ರೆ ಒಂಬತ್ತು ಪೂರ್ಣ ವರ್ಗ ಸಂಖ್ಯೆ ಆಗಿರೋದ್ರಿಂದ ನಾನು ಅದನ್ನ ಹೊರಗಡೆ ತಕ್ಕೋಬಹುದು. ಯಾಕಂದ್ರೆ ಒಂಬತ್ತರ ವರ್ಗಮೂಲ ಮೂರು ಅನ್ನೋದು ನಮಗ್ ಗೊತ್ತು. ಸೊ ಹಾಗಾಗಿ ನಾನು ಅದನ್ನ ಹೊರಗಡೆ ತೆಗಿಬಹುದು. ಅದಕ್ಕಾಗಿ ನಾನು ಅದನ್ನ ಒಂಬತ್ತು ಇಂಟು ಎರಡು ಅಂತ ಬರ್ದಿದ್ದೀನಿ. ಇಲ್ಲಿ ನೋಡ್ರಿ, ಎರಡರ ವರ್ಗ ನಾಲ್ಕು, ರೂಟ್ ಎರಡರ ವರ್ಗ ಎಷ್ಟು? ಎರಡು ಅಲ್ವಾ? ಎರಡರ ವರ್ಗ ನಾಲ್ಕು, ರೂಟ್ ಆರರ ವರ್ಗ ಎಷ್ಟು? ಆರು, ಹೌದಾ? ಸೊ ನಾವ್ ಸಿ here, ಎರಡು ರೂಟ್ ಆರು ಮೈನಸ್ ಎರಡು, ಸೊ ಮೂರು ರೂಟ್ ಒಂಬತ್ತರ ವರ್ಗಮೂಲ ಎಷ್ಟು? ಹೌದಾ? ಸೊ ಮೂರು ರೂಟ್ ಎರಡು. ಇದು ಏನೂ ಇಲ್ಲ ಅಂತ ಹೇಳಿದ್ರೆ ಇಲ್ಲೂ ಕೂಡ ಗುಣಾಕಾರನೇ ಬದ್ಲ ಬದಲಾವಣೆ ಆಗುತ್ತೆ. ಹೋಲ್ ಡಿವೈಡೆಡ್ ಬೈ ಏನಾಗುತ್ತೆ ಇಲ್ಲಿ? ನಾಲ್ಕು ಇಂಟು ಎರಡು ಎಂಟು ಮೈನಸ್ ನಾಲ್ಕು ಇಂಟು ಆರು ಇಪ್ಪತ್ತ ನಾಲ್ಕು, ಹೌದಾ? ಸೊ ಸ್ವಲ್ಪ ಒಂಚೂರು ಇನ್ನೊಂಚೂರು ಪ್ರಶ್ನೆ ಇರೋದ್ರಿಂದ ಇಲ್ಲಿ ನೋಡಿ, ಎರಡು ರೂಟ್ ಆರು ಎರಡು ರೂಟ್ ಆರು ಮೈನಸ್ ಎರಡು ಮೂರ್ಲೆ ಆರು ರೂಟ್ ಎರಡು ಹೋಲ್ ಡಿವೈಡೆಡ್ ಬೈ ಎಂಟು ಮೈನಸ್ ಇಪ್ಪತ್ನಾಲ್ಕು. ಸೊ ಇಪ್ಪತ್ನಾಲ್ಕರಲ್ಲಿ ಎಂಟನ್ನ ಕಳೆದ್ರೆ ನಮಗೆ ಎಷ್ಟು ಸಿಗುತ್ತಾ? ಹದಿನಾರು, ಹೌದಾ? ಬಿಗ್ಗರ್ ನಂಬರ್, ದೊಡ್ಡ ಅಂಕಿಯ ಚಿಹ್ನೆ ಮೈನಸ್ ಆಗಿರೋದ್ರಿಂದ ಉತ್ತರ ಎಷ್ಟು? ಮೈನಸ್ ಹದಿನಾರು. ಇಲ್ಲಿ ನೋಡಿ, ನಾನೇನ್ ಮಾಡ್ತೀನಿ, ಮೇಲ್ಗಡೆಯಿಂದ ಅಂದ್ರೆ ಈ ನ್ಯೂಮರೇಟರ್ ಪಾರ್ಟ್ ಇಂದ ಅಂಶದಿಂದ ಎರಡನ್ನ ಕಾಮನ್ ತೆಗಿತೀನಿ, ಹೌದಾ? ಎರಡನ್ನ ಕಾಮನ್ ತೆಗೆದ್ರೆ ಉಳಿತೆಷ್ಟು? ರೂಟ್ ಆರು. ಇಲ್ಲ ಎರಡು ಕಾಮನ್ ತೆಗೆದ್ರೆ ಮೂರು ರೂಟ್ ಎರಡು ಹೋಲ್ ಡಿವೈಡೆಡ್ ಬೈ ಮೈನಸ್ ಹದಿನಾರು, ಹೌದಾ? ನೋಡಿ ಇಲ್ಲಿ ಎರಡು ಒಂದ್ಲಿ ಎರಡು ಎಂಟ್ಲಿ, ಸೊ ಎಷ್ಟು ಉಳಿತು ಇದು? ರೂಟ್ ಆರು ಮೈನಸ್ ಮೂರು ರೂಟ್ ಎರಡು ಡಿವೈಡೆಡ್ ಬೈ ಮೈನಸ್ ಎಂಟು. ನಿಮಗೆ ಛೇದ ಋಣಾತ್ಮಕ ಬೇಡ ಅನ್ನೋದಾದ್ರೆ, ನಿಮಗೆ ಛೇದ ಋಣಾತ್ಮಕ ಬೇಡ ಅನ್ನೋದಾದ್ರೆ ನೀವೇನ್ ಮಾಡ್ಬೋದು, ಅಂಶ ಮತ್ತು ಛೇದ ಎರಡಕ್ಕೂ ಋಣಾತ್ಮಕ ಚಿಹ್ನೆಯಿಂದ ಗುಣಾಕಾರ ಮಾಡ್ಬೋದು. ಈಗ ನೀವು ಯಾವಾಗ ಅಂಶ ಮತ್ತು ಛೇದ ಎರಡಕ್ಕೂ ಋಣಾತ್ಮಕ ಚಿಹ್ನೆಯಿಂದ ಗುಣಾಕಾರ ಮಾಡಿದ್ರೆ ನಿಮಗೆ ಸಿಗುವಂತಹ ಬೆಲೆ ಎಷ್ಟು? ಮೈನಸ್ ರೂಟ್ ಆರು ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ರೂಟ್ ಎರಡು divided by minus into minus plus ಎಂಟು. ಸೊ ಇದನ್ನೇ ನಾನು ಮೂರು ರೂಟ್ ಎರಡು ಮೈನಸ್ ರೂಟ್ ಆರು ಡಿವೈಡೆಡ್ ಬೈ ಎಂಟು ಅಂತ ಹೇಳಿ ಕೂಡ ಬರಿಬೋದು. ನೀವು ಈ ರೀತಿಯಾಗಿ ಅಂದ್ರೆ ಋಣಾತ್ಮಕ ಚಿಹ್ನೆ ಇಲ್ಲದೇನೆ ಈ ರೀತಿಯಾಗಾದ್ರೂ ಬರಿಬೋದು, ಇಲ್ಲ ಋಣಾತ್ಮಕ ಚಿಹ್ನೆ ತೆಗೆದು ಈ ರೀತಿಯಾಗಾದ್ರೂ ಬರಿಬಹುದು. ಸೊ ನಿಮ್ಮ ಬೋರ್ಡ್ ಎಕ್ಸಾಮಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. So thank you for watching. Keep watching. Will solve the next questions in the next videos.